ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು 2 ಡೇಸ್ ಕಂಟಿನ್ಯೂ ಲಾಗ್ ಆಗಿರುತ್ತೆ. ಅಂದರೆ ಸೋಮವಾರ ಸಾಯಂಕಾಲದ ಲಾಗು, ಅಂದರೆ ಅಡುಗೆ ಮಾಡ್ತಿರೋ ಸ್ವಲ್ಪ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದೋಸೆ ನೋಡಿ, ಇವಾಗ ದೋಸೆನ ಮಾಡ್ಕೊತಾ ಇದ್ದೀನಿ. ದೋಸೆ ನೋಡಿ ಎಷ್ಟು ಸಾಫ್ಟಾಗಿ ಬೇಗನೆ ತವಾದಿಂದ ಎದೊಳುತ್ತೆ. ಇದು ತವಾ ಕ್ಲೀನ್ ಮಾಡೋ ಇದನ್ನ ವಿಡಿಯೋನ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಇವಾಗ ಹಿಂದಿನ ಲಾಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೋಡಿ. ದೋಸೆ ಕೂಡ ಆ ಥರ ಕ್ಲೀನ್ ಮಾಡ್ಕೊಂಡು ದೋಸೆನ ಮಾಡಿಕೊಂಡ್ರೆ ದೋಸೆ ಬೇಗನೆ ಎದೊಳುತ್ತೆ, ಯಾವುದೇ ಟೆನ್ಷನ್ ಇರಲ್ಲ, ಆರಾಮಾಗಿ ದೋಸೆನ ಮಾಡ್ಕೋಬೋದು. ಹಾಗೆ ಇವತ್ತು ಪನ್ನೀರ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ನಾ ಅಂಗನವಾಡಿಲಿ ಕೊಟ್ಟಿದ್ರಲ್ಲ ಆ ಪೌಡ್ರಿಂದ ಪನ್ನೀರ್ನ ಮಾಡ್ಕೊಂಡಿದ್ದೀನಿ. ನನ್ನ ರೆಗ್ಯುಲರ್ ವಿಡಿಯೋ ನೋಡಿರೋ ಗೊತ್ತಿರುತ್ತೆ ನಾನು ಪನ್ನೀರ್ನ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ. ನನ್ನ ಯೂಟ್ಯೂಬ್ ಚಾನಲಲ್ಲೇ ಇರುತ್ತೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ನೋಡಿ. ಹಾಗೆ ಇಲ್ಲಿ ಪನ್ನೀರ್ ಬಟರ್ ಮಸಾಲಾನ ನಮ್ಮ ಮನೆಯವರೇ ಮಾಡ್ತಾ ಇದ್ದಾರೆ. ಲಸು ಸ್ವಲ್ಪ ಅಳ್ತಾ ಇದ್ದ, ಅವನಿಗೆ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ನಾನು ದೋಸೆ ಮಾಡಿಬಿಟ್ಟು ಹೋದೆ. ಅಷ್ಟರಲ್ಲಿ ನಮ್ಮ ಮನೆಯವರೇ ಮಾಡ್ತಾ ಇದ್ದಾರೆ. ನನಗಿಂತ ಅವರೇ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಂದರೆ ತಿಂಡಿಗಳೆಲ್ಲ ಅವರೇ ತುಂಬಾ <laughs> ಮಾಡ್ತಾರೆ. ಅವರೇ ಇವಾಗ ಪನ್ನೀರ್ ಬಟರ್ ಮಸಾಲ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಇದು ಪೂರ್ತಿ ವಿಡಿಯೋ ನಾನೇನು ಶೇರ್ ಮಾಡಿಲ್ಲ, ಸ್ವಲ್ಪ ಅಷ್ಟೇ ಬಂದು ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರೇನೆ. ಹಾಗೆ ಅವರು ಮಾಡ್ತಾಯಿದ್ರು. ಇವಾಗ ನಾನು ಲಸುಗೆ ಸ್ವಲ್ಪ ಟಾನಿಕ್ ಹಾಕಿಸಿ ಅವನಿಗೆ ಮನ್ಗಿಸ್ ಬಂದೆ. ಆಗಲೇ ನಾನು ಬರೋ ಅಷ್ಟರಲ್ಲಿ ಆಗಲೇ ಪನ್ನೀರ್ ಮಸಾಲ ರೆಡಿಯಾಗಿದ್ದು. ನಾನು ವೀಡಿಯೋ ಮಾಡೋಕ್ಕೆ ಅಂತ ಇಟ್ಟೋಗಿದೆ, ಅದು ಸರಿಯಾಗಿ ಬಂದಿಲ್ಲ ವೀಡಿಯೋ. ನೋಡಿ ಇವಾಗ ಪನ್ನೀರ್ ಬಟರ್ ಮಸಾಲ ಆಗಿದೆ. ಅಂದರೆ ನಮ್ಮ ಮನೆಯವರು ಸ್ವಲ್ಪ ಹುರಿದ್ಬಿಟ್ಟಿದ್ದಾರೆ ಪನ್ನೀರ್ನ. ಅದು ಅಂಗನವಾಡಿಯಲ್ಲಿ ಕೊಟ್ಟಿದ್ರಲ್ಲ, ಅದು ಫ್ರಿಜ್ಜಲ್ಲಿ ಇಕ್ಕಿದ್ನಲ್ಲ, ಅದು ಸ್ವಲ್ಪ ಇದಾಗ್ಬಿಟ್ಟಿದೆ. ಇವಾಗ ನಾನು ವಡೆ ಮಾಡೋಣ ಅಂದ್ಬಿಟ್ಟು ವಡೆನ ಮಾಡ್ಕೊತಾ ಇದ್ದೀನಿ. ನೋಡಿ ವಡೆನ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು ಚೆನ್ನಾಗಿ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಖಾರ ಮೆಣಸಿನ್ಕಾಯಿ ಪುಡಿ, ಅಂದರೆ ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಸೋಡಾ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾನಿಲ್ಲಿ ಕರಿಬೇವು ಸೊಪ್ಪನ್ನ ಕೂಡ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಇದು ಬರುತ್ತೆ ವಡೆ, ಹಾಗಾಗಿ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಇರಲಿ, ಸ್ವಲ್ಪ ಗಟ್ಟಿನೇ ಇರಲಿ, ತುಂಬ ತೆಳುವಾದರೆ ಚೆನ್ನಾಗಿ ಬರಲ್ಲ ವಡೆ. ಇವಾಗ ವಡೆನ ತಟ್ಕೊತಾ ಇದ್ದೀನಿ. ಒಂದು ಕೈಯಲ್ಲಿ ನಾನು ಫೋನ್ನ ಹಿಡ್ದಿದ್ದೀನಿ ವೀಡಿಯೋ ಮಾಡೋಕ್ಕೆ, ಅದಕ್ಕೆ ಒಂದೇ ಕೈನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ತಟ್ಕೊಳ್ಳಿ ವಡೆನ, ತುಂಬಾ ಟೇಸ್ಟಿಯಾಗಿರುತ್ತೆ. ಅವಾಗವಾಗ ನಾನು ಮಾಡ್ತಾನೆ ಇರ್ತೀನಿ. ಇಲ್ಲಿ ನಾನು ಜಾಸ್ತಿ ಬೇಳೆನ ತೊಗೊಂಡಿಲ್ಲ, ಕಡಲೆಬೇಳೆನ ಒಂದು 100 ಗ್ರಾಮ್ ಆಗೋಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅಷ್ಟು 100 ಗ್ರಾಮ್ ಕಡಲೆಬೇಳೆಗೆ ನೋಡಿ ಇಷ್ಟು ವಡೆ ಬಂದಿದೆ. ನೋಡಿ ಕಡಲೆಬೇಳೆ ಹಾಗೆ ಒಂದೊಂದೇ ಕಾಣಿಸುತ್ತೆ, ಅದು ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಸಪ್ರೇಟ್ ಮಾಡಿಕೊಂಡು ಕಡಲೆಬೇಳೆನ ಆಮೇಲೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡಿದ್ದೀನಿ. ಇವಾಗ ವಡೆ ಕೂಡ ಬಿಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಲಸು ತಿಂತಾ ಇರ್ತಾನೆ ಅಂದ್ಬಿಟ್ಟು ಅವನಿಗೋಸ್ಕರ ಮಾಡಿದೆ.
ಪಾಪ ಅವನಿಗೆ ಯಾಕೋ ಸ್ವಲ್ಪ ಬಿಸಿ ಇತ್ತು, ಮೈಯೆಲ್ಲ ಜ್ವರ ಬಂದ ಆಗಿತ್ತು, ಅದಕ್ಕೆ ಅವ್ನು ಮಲಗಿಸ್ಬಿಟ್ಟೆ. ಸ್ವಲ್ಪ ಇತ್ತು, ಅದನ್ನೇ ಎತ್ತಿಕ್ಕಿ ನಾಳೆ ಬೆಳಿಗ್ಗೆ ಮಾಡ್ಕೊಡೋಣ ಬಿಡು ಲಸುಗೆ ಅಂದ್ಬಿಟ್ಟು ಎತ್ತಿಕ್ಕಿದ್ದೀನಿ. ನೋಡಿ ಇವಾಗ ವಡೆ ಎಲ್ಲ ಮಾಡ್ಕೊತಾ ಇದ್ದೀನಿ. ವಡೆ ಎಲ್ಲ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಊಟಕ್ಕೆ ಇವಾಗ ನಮ್ಮ ಅತ್ತೆ ಮಾವ ನಮ್ಮ ಮನೆಯವರೆಲ್ಲ ಕುತ್ಕೊಂಡು ತಿಂತಾ ಇದ್ದಾರೆ. ಫಸ್ಟು ಅವ್ರಿಗೆಲ್ಲ ಊಟಕ್ಕೆ ಹಾಕ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ಕೊತಾ ಇದ್ದೀನಿ. ನೋಡಿ ಸೋನಿ ಕೂಡ ಮಲಗಿದ್ದಾನೆ, ಪಾಪ ಲಸು ಹುಷಾರಿಲ್ಲ ಮನೆಗೆ ಬಿಟ್ಟ. ಇದು ಮಂಗಳವಾರದ ಬೆಳಗಿನ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೂವು ಅಂತೂ ಸೂಪರ್ ಆಗಿಬಿಟ್ಟಿತ್ತು ಎಷ್ಟೊಂದು. ಇದು ನೋಡಿ ಪಾರಿಜಾತ ಬೆಳಗ್ಗೆ ಅಷ್ಟೇ ಇರೋದು, ಇಡೀ ದಿನ ಇರಲ್ಲ, ಒಣಗೋಗುತ್ತೆ, ಇಲ್ಲ ಅದೇ ಬಿದ್ದೋಗ್ಬಿಡುತ್ತೆ ಗಿಡದಿಂದ. ಅಂದರೆ ಸ್ವಲ್ಪ ಗಿಡನ ನಾವು ಸೈಡಲ್ಲಿ ಇತ್ತಲ್ಲ ಅದನ್ನೆಲ್ಲ ಕೊಂಬೆ ಎಲ್ಲ ಮುರಿದ್ವು, ಜಾಸ್ತಿ ಹರಡ್ಕೊಬಿಟ್ಟಿತ್ತಲ್ಲ ಅಂದ್ಬಿಟ್ಟು. ಇಲ್ಲಿ ನೋಡಿ ಬೆಳಗ್ಗೆ ಬೆಳಗ್ಗೆ ಅಂತೂ ಇಬ್ನಿ ಅಂತೂ ಅಷ್ಟೊಂದು ಬೀಳ್ತಾ ಇರಲಿಲ್ಲ, ಅದಕ್ಕೆ ಈ ಥರ ಪ್ಯಾಕ್ ಮಾಡ್ಕೊಬಿಟ್ಟಿದ್ದೀನಿ. ನನಗೆ ಸ್ವಲ್ಪ ನೆಗಡಿ ಜಾಸ್ತಿನೇ ಆಗುತ್ತೆ, ಒಂದ್ಸತಿ ನೆಗಡಿ ಆಯಿತು ಅಂದರೆ ಒಂದು 2-3 ದಿವಸ ನೆಗಡಿನೇ ಹೋಗಲ್ಲ, ಹಾಗಾಗಿ ಈ ಥರ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಅಡುಗೆಗೆ ಬಂದು ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಬಿಡೋಣ ಅಂತ, ಅಂದರೆ ವಾರ ಬೇರೆ ಎಲ್ಲ ಅಲ್ಲಿ ಇವತ್ತು ರಾಗಿ ಕುಯ್ಯಕ್ಕೆ ಬರ್ತದೆ ಮಿಷಿನು, ಅದಕ್ಕೆ ಬೇಗ ಬೇಗ ಇದನ್ನೇ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ಇಲ್ಲಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಈ ಥರ ಚಿತ್ರಾನ್ನ ಮಾಡ್ತೀವಿ ನಾನು, ಅಂದರೆ ನಾಟಿ ಸ್ಟೈಲು. ಕೊಬ್ಬರಿ ಅದೆಲ್ಲ ಯೂಸ್ ಮಾಡಿ ತೆಂಗಿನಕಾಯಿ ತುರಿ ಎಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಕಡಲೆಬೇಳೆ, ಕಡಲೆ ಬೀಜ ಮತ್ತು ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ಫ್ರೈ ಮಾಡಿ ಟೊಮೊಟೊ ಎಲ್ಲ ಹಾಕ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ. ಕೆಲವ್ರು ಏನಂದರೆ ತೆಂಗಿನಕಾಯಿ ತುರಿನ ಹಾಕೋದಿಲ್ಲ, ಅಂದರೆ ನಾನು ಎಲ್ಲ ಅಡುಗೆಯಲ್ಲೂ ಕೂಡ ನಾನು ತೆಂಗಿನಕಾಯಿ ತುರಿನ ಯೂಸ್ ಮಾಡೇ ಮಾಡ್ತೀನಿ. ತುಂಬಾ ಟೇಸ್ಟ್ ಇರುತ್ತೆ. ತೆಂಗಿನಕಾಯಿಗೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕೋದು, ಅಂದರೆ ಲೆಮನ್ ರೈಸ್ ಪೌಡ್ರು ಆ ಥರ ಎಲ್ಲ ಯೂಸ್ ಮಾಡ್ತಾರೆ. ತೆಂಗಿನಕಾಯಿ ಹಾಕಿದ್ರು ಕೂಡ ಚೆನ್ನಾಗೇ ಇರುತ್ತೆ. ನೋಡಿ ಇವಾಗ ಚಿತ್ರಾನ್ನ ಕೂಡ ಆಗೋಯ್ತು. ಸ್ವಲ್ಪ ಲಸುಗೆ ಅಂದ್ಬಿಟ್ಟು ರಾತ್ರಿ ಹಿಟ್ಟನ್ನ ಉಳಿಸಿದ್ದೆ, ಅಂದರೆ ದೋಸೆ ಹಿಟ್ಟನ್ನ. ಇವಾಗ ಲಸುಗೆ ಒಂದು ರಾತ್ರಿ ತಿನ್ಲಿಲ್ವಲ್ಲ ಅಂದ್ಬಿಟ್ಟು ಅವನಿಗೆ ಸ್ವಲ್ಪ ಪಡ್ಡು ಮಾಡ್ಕೊಡೋಣ ಅಂತ ಪಡ್ಡುನ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ಇತ್ತು ಹಿಟ್ಟು, ಹಾಗಾಗಿ ಎಲ್ಲರಿಗೂ ಕೂಡ ಅದನ್ನೇ ಮಾಡಿ ಚಿತ್ರಾನ್ನ ಕೂಡ ಮಾಡ್ಕೊಂಡಿದ್ದೆ. ಎರಡು ಇತ್ತಲ್ಲ ಯಾವುದಾದ್ರೂ ತಿನ್ನಲಿ ಅಂದ್ಬಿಟ್ಟು. ನೋಡಿ ಪಡ್ಡು ಕೂಡ ಚೆನ್ನಾಗೇ ಬಂದಿದೆ. ನಾನು ಇದರಲ್ಲಿ ಮೆಣಸಿನ್ಕಾಯಿನ ಹಾಕಿಲ್ಲ, ಸಬ್ಬಕ್ಕಿ ಸೊಪ್ಪು ಮತ್ತು ಈರುಳ್ಳಿ, ಅಂದರೆ ಒಬ್ಬೊಬ್ಬರು ಅದನ್ನು ಒಗ್ಗರಣೆ ಕೊಟ್ಟು ಮಾಡ್ಕೊತಾರೆ, ನಾನು ಒಗ್ಗರಣೆ ಏನು ಕೊಟ್ಟಿಲ್ಲ, ಡೈರೆಕ್ಟಾಗಿ ಹಾಕಿ ಈ ಥರ ಪಡ್ಡನ್ನ ಮಾಡ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ ಪಟ್ಟು ಕೂಡ ಆಯಿತು. ಇವಾಗ ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡೋಣ ಅಂದ್ಬಿಟ್ಟು ಪ್ಲೇಟ್ನ ರೆಡಿ ಮಾಡಿದ್ದೀನಿ.
ಸ್ವಲ್ಪ ಪಲಾವು ಹಾಗೆ ಐದೈದು ಪಡ್ಡುನ ಕೊಡ್ತಾ ಇದ್ದೀನಿ ತಿನ್ನಕ್ಕೆ ಅಂದ್ಬಿಟ್ಟು ಎಲ್ಲರಿಗೂ. ಇವಾಗ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ನೆಲ ಒರೆಸಿದ್ದೆಲ್ಲ ಆಯಿತು. ನೋಡಿ, ಎಲ್ಲ ಕ್ಲೀನ್ ಆಗಿದೆ. ಇವತ್ತು ವಾರ ಎಲ್ಲ ಮಂಗಳವಾರ ಅಂದರೆ ಬೇಗನೆ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ ನನಗಂತೂ. ಇವಾಗ ನೋಡಿ, ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ರಾಗಿ ಕುಯ್ಯೋಕ್ಕೆ ಮಿಷಿನ್ ಬಂದಿದೆ. ಅವ್ರಿಗೂ ಕೂಡ ಅಲ್ಲಿಂದಾನೇ ಊಟ ತಂದಿದೆ ಮನೆಗೆ. ಮನೆಯಿಂದ ಮಧ್ಯಾಹ್ನದ್ದು ಅಂದ್ಬಿಟ್ಟು ಚಿತ್ರಾನ್ನ ಇತ್ತು, ಅದಕ್ಕೆ ಅನ್ನ ಮಾಡಿ ಕಲ್ಸ್ಕೊಂಡ್ಬಂದೆ. ನೋಡಿ, ನಮ್ಮದು ಹೊಲ ಇತ್ತಲ್ಲ, ಒಂದು ಹೊಲ ಅಷ್ಟೇ ಕುಯ್ದಿರೋದು. ರಾಗಿ ಮಿಷಿನ್ ಬಂದಿತ್ತಲ್ಲ, ಅಂದರೆ ಸ್ವಲ್ಪ ಹಸಿದೇ ಇತ್ತು, ಏನು ಒಣಗುತ್ತೆ ಬಿಡು ಅಂದ್ಬಿಟ್ಟು ಈ ಥರ ಮಿಷಿನ್ ಬಂದಿತ್ತಲ್ಲ ಆವಾಗಲೇ ಕುಯ್ಸ್ಕೊಬಿಡೋಣ ಅಂದ್ಬಿಟ್ಟು ಈ ಥರ ಮಿಷಿನಲ್ಲಿ ಕೊಡ್ತಾ ಇದ್ದೀವಿ.
ಅವರಿಗೆ 400 ರೂಪಾಯಿ ಕೂಲಿ ಕೇಳ್ತಾ ಇದ್ದಾರೆ ಇವಾಗ. ಒಬ್ರಿಗೆ 400 ಅಂದರೆ ಒಂದು 2 ದಿವಸ ಆಗುತ್ತೆ ಇದು.
ಅದೇ ರಾಗಿ ಅಂದರೆ ರಾಗಿಯವರು ಅಷ್ಟೊಂದು ಕೊಡಬೇಕಲ್ಲ ಅಂದ್ಬಿಟ್ಟು, ಅಂದರೆ ಮುಯ್ಯಾಳು ಕೂಡ ಬರಲ್ಲ ಇವಾಗ, ನಮ್ದು ಬಂದರೆ ನೀವು ಅಂತ ಇದೇ ಇದಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಿಷಿನಲ್ಲಿ ಕೊಟ್ಟರೆ ಸುಮ್ಮನೆ ಬೆಸ್ಟು ಅಂದ್ಬಿಟ್ಟು ಈ ಥರ ಮಿಷಿನಲ್ಲಿ ಕೊಡ್ತಾ ಇದ್ದೀವಿ.
ಮುಯ್ಯಾಳಿಗೆ.
ನೋಡಿ, ಅದು ಹಸಿ ಹುಲ್ಲು ಇರುತ್ತೆ, ಅದನ್ನ ಒಣಗಾದ್ಮೇಲೆ ನಾವು ತಗೋಬೇಕು. ಅಂದರೆ ಅದು ಸ್ವಲ್ಪ ಒಣಗ್ಲಿ ಅಂತ ಅಲ್ಲೇ ಬಿಡ್ತಾ ಇದ್ದೀವಿ. ಅದು ರಾಗಿ ಈ ಥರ ಹೋಗ್ತಾ ಇದೆಯಲ್ಲ ಮಿಷಿನ್, ಅದು ಒಂದು ಬಾಕ್ಸ್ ಇದೆ ನೋಡಿ ಅಲ್ಲಿ. ಆ ಬಾಕ್ಸ್ ಒಳಗೆ ರಾಗಿ ಕೂಡ ಹಾಗೆ ಇರುತ್ತೆ, ಅಲ್ಲಿ ಹುಲ್ಲು ಮಾತ್ರ ಬೀಳ್ತಾ ಇದೆ. ಅದನ್ನು ಒಣಗಿದ್ಮೇಲೆ ನಾವು ಎತ್ಕೋಬೇಕು. ಒಂದು 2-3 ದಿವಸ ಇರುತ್ತಷ್ಟೇ ಅದು, ಆಮೇಲೆ ಒಣಗುತ್ತೆ. ಅಷ್ಟರಲ್ಲಿ ತಗೊಬಂದು ಒಂದು ಇದು ಮಾಡಿ ಹೊಟ್ಟೆ ಮಾಡಿ ಅದನ್ನು ರಾಗಿ ಹುಲ್ಲನ್ನ ಇಟ್ಕೋಬೇಕು. ಒಂಚೂರು ಕೂಡ ವೇಸ್ಟ್ ಆಗಿಲ್ಲ ರಾಗಿ ಹುಲ್ಲು, ಅಷ್ಟು ನೀಟಾಗಿ ಬಂದಿತ್ತು. ಹಾಗೆ ಕೆಲವ್ರು ಹೇಳ್ತಾರೆ ರಾಗಿ ಬೀಳುತ್ತೆ ಅಂದ್ಬಿಟ್ಟು, ಏನಿಲ್ಲ, ರಾಗಿ ಯಾವುದೇ ಬಿದ್ದಿಲ್ಲ, ಎಲ್ಲ ಕ್ಲೀನಾಗಿ. ಅಂದರೆ ಇದು ರಾಗಿ ಮಿಷಿನ್ ಇದು ಮಾಡೋರು ಸರಿ ಇರಬೇಕು. ಅಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ತುಂಬ ಹತ್ನಾಗಿ ಇದು ಮಾಡಲ್ಲ, ಮೇಲ್ಮೇಲೆ ಎತ್ಕೊಂತಾರಲ್ಲ, ಆವಾಗ ರಾಗಿ ವೇಸ್ಟ್ ಆಗುತ್ತೆ. ಇವರು ನೋಡಿ ನೀಟಾಗಿ ಮಾಡ್ತಾ ಇದ್ದಾರೆ, ಒಂಚೂರು ಕೂಡ ರಾಗಿ ವೇಸ್ಟ್ ಆಗಿಲ್ಲ, ಅಷ್ಟೇ ನೀಟಾಗಿ ಬರ್ತಿದೆ. ಈ ಹೊಲ ಅಷ್ಟೇ ಅಲ್ಲ, ಇನ್ನೊಂದು ಹೊಲ ಕೂಡ ಇದೆ. ಆ ಹೊಲ ಇನ್ನೂ ಸ್ವಲ್ಪ ಹಸಿದಿತ್ತು, ಇನ್ನೊಂದ್ಸತಿ ಕ್ಲೀನ್ ಮಾಡೋಣ ಅಂದ್ಕೊಂಡ್ವು. ಆದರೆ ಅದೇನ್ಕೋ ಮತ್ತೆ ರಾಗಿ ಒಣಗುತ್ತೆ ಬಿಡು ಅಂದ್ಬಿಟ್ಟು ಇವತ್ತೇ ನಾಳೆ ಕುಯ್ಸೋಣ ಬಿಡು, ಇವಾಗ ಟೈಮ್ ಆಗಿದೆ ಅಂದ್ಬಿಟ್ಟು ಬೇರೆಯವ್ರದ್ದೆಲ್ಲ ಇತ್ತಲ್ಲ, ಹಾಗಾಗಿ ಈ ಹೊಲ ಮಾತ್ರ ಇವತ್ತು ಕುಯ್ಸ್ಕೊಂಡಿದ್ವು. ನೋಡಿ, ಫ್ಯಾನ್ ಎಲ್ಲ ಎಷ್ಟು ಚೆನ್ನಾಗಿ <laughs> ತಿರುಗ್ತಾ ಇದೆ. ಇಲ್ಲಿ ಫ್ಯಾನ್ ಹಿಂದೆ ಒಂದು ಊರಿದೆ, ದಬ್ಗುಂಟೆ ಅಂದ್ಬಿಟ್ಟು. ದಬ್ಗುಂಟೆನೋ ಏನೋ ಅಂದರೆ ದಬ್ಗುಂಟೆನೋ ಏನೋ, ಅದು ಬೆಂಚಹಟ್ಟಿ ಏನೋ ಪಕ್ಕ ಪಕ್ಕ ಇದೆ ಊರು. ಅಲ್ಲಿ ಏನೋ ನೈಟು ಚಿರತೆ ಬಂದ್ಬಿಟ್ಟಿತ್ತಂತೆ. ಫಸ್ಟು ಮೇಕೆ ಮರಿನ ಇಟ್ಕೊಂಡು ತಿಂದು ಹೋಗಿದೆ. ಅದು ನೆಕ್ಸ್ಟ್ ಇನ್ನೊಂದು ದಿವಸ ಕೂಡ ಬಂದಿದೆ ಅಲ್ಲಿ. ಅದು ನ್ಯೂಸಲ್ಲೆಲ್ಲ ಪೇಪರೆಲ್ಲ ಬಂದಿತ್ತು. ಕೆಲವ್ರಿಗೆ ಗೊತ್ತಿರುತ್ತೆ, ಹಾಗೆ ಕೆಲವ್ರಿಗೆ ಗೊತ್ತಿರಲ್ಲ. ಬಂದ್ಬಿಟ್ಟು ಒಂದೇನೋ ಮಲ್ಕೊಂಡಿದ್ರಂತೆ ಕುರಿಗಾಯಿಗಳು. ಇನ್ನು ಬಂದ್ಬಿಟ್ಟು ಅಲ್ಲಿ ಒಳಗಡೆ ಹೋಗಿ ಮತ್ತೊಂದು ಕುರಿ ಮರಿನ ಎತ್ಕೊಂಬರಕ್ ಏನೋ ಹೋಗೈತೆ. ಅಷ್ಟ್ರಲ್ಲಿ ನೋಡ್ಬಿಟ್ಟು ಇವ್ರು ಬಾಗ್ಲಾಕೊಂಡು ಬಾಗ್ಲಾಕಕ್ ಹೋಗಿದ್ದಾರೆ. ಆವಾಗ ಕುರಿ ಮರಿ ತಪ್ಪಿಸ್ಕೊಂಡ್ಬಿಟ್ಟಿದೆ. ಇವ್ರು ಬಾಗ್ಲು ಹಾಕಿದ್ರಲ್ಲ, ಇನ್ ಒಳಗಡೆಯಿಂದ ಚಿರತೆ ಬಂದು ಓಡೋಗೋಣ ಅಂದ್ಬಿಟ್ಟು ಆ ಚಿರತೆ ಸ್ವಲ್ಪ ಕಿವಿ ಕಣ್ಣತ್ರ ಮತ್ತೆ ಕಿವಿ ಹತ್ರ ಎಲ್ಲ ಪರ್ಚಿ ಕೈಯಲ್ಲೆಲ್ಲ ಗಾಯ ಮಾಡಿ ಹೋಗೈತೆ ಅಂತ ಹೇಳ್ತಿದ್ರು. ಅಂದ್ರೆ ಚಿರತೆ ತುಂಬಾನೇ ಇದೆ.
ಫಸ್ಟು ಅಷ್ಟೊಂದು ಚಿರತೆ ಇರಲಿಲ್ಲ, ಇವಾಗ ತುಂಬಾ ಜಾಸ್ತಿ ಆಗಿದೆ ಚಿರತೆಗಳು ಅಲ್ಲಿ. ಭಯನೇ ಆಗುತ್ತೆ. ಅಂದರೆ ಅಲ್ಲಿ ಫಾರೆಸ್ಟ್ ಕೆಳಗಡೆನೆ ನಮ್ಮ ತೋಟ ಅಲ್ವಾ, ಅದಕ್ಕೆ ಒಂದು 4-5 ಚಿರತೆ ಇರ್ಬೋದು. ತುಂಬಾ ಚಿರತೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಹಂದಿ, ಚಿರತೆ, ನವಿಲು ಈ ಥರ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಹಳ್ಳಿ ಕಡೆ, ಅಂದರೆ ನಮ್ಮೂರ ಕಡೆ. ನಾನಂತೂ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಯಿತು. ಇವಾಗ ಹೊಲ ನೋಡಿ ಪೂರ್ತಿ ಮಾಡೇ ಬಿಟ್ರು, ಹಾಗಾಗಿ ಕೂತ್ಕೊಂಡಿದ್ದೀನಿ. ಅಂದರೆ ಬೇರೆಯವರೆಲ್ಲ ಹೊಲ ಕುಯ್ಸೋಕ್ಕೆ ಬಂದು, ಅವ್ರದ್ದು ಹೊಲ ಐತಲ್ಲ, ನಾವು ಮಿಷಿನ್ ಕರ್ಕೊಂಡು ಹೋಗೋಣ ಅಂತ ಎಲ್ಲ ಬಂದು ನೋಡ್ತಾ ಇದ್ರು. ನೋಡಿ ಇವಾಗ ಫುಲ್ ಬರೀ 25 ನಿಮಿಷದಲ್ಲಿ ಫುಲ್ ಕಂಪ್ಲೀಟ್ ಆಗೋಯ್ತು. ಅಷ್ಟು ಫಾಸ್ಟಾಗಿ ಮಾಡಿದ್ರು. ಬರೀ ಅಂದರೆ ಗಂಟೆಗೆ 2000 ಏನೋ ಚಿಲ್ಲರೆ ಅಂತೆ. ನಮ್ಮದು ಬರೀ 25 ನಿಮಿಷ ಏನೋ ಆಯಿತು. ಅಂದರೆ 1300 ರೂಪಾಯಿನೋ 400 ರೂಪಾಯಿ ಕೇಳಿದ್ರು, ನಾವು 1300 ಏನೋ ಕೊಟ್ವು. 25 ನಿಮಿಷದಲ್ಲಿ ಕೆಲಸ ಮುಗೀತು ನೋಡಿ. ಅದೇ ಮುಯ್ಯಾಳ್ಗಳು ಇದ್ದಿದ್ರೆ ಅವರಿಗೆ 400 ರೂಪಾಯಿ ಕೊಟ್ಟು ಅವರಿಗೆ ಊಟ ಕಾಫಿ ಅದೆಲ್ಲ ಕೊಡೋಣ. ಆದರೆ ಅದೇ ಒಂದು 15 ದಿವಸ ಆಗ್ತಿತ್ತು ಆ ಕೆಲಸ ಬಂದು. ಇವಾಗ ನೋಡಿ ಮುಕ್ಕಾಲು ಗಂಟೆಲಿ ಎಲ್ಲ ಕೆಲಸ ಮುಗೀತು. ಇವಾಗ ಸರ್ಕಲಲ್ಲಿ ಬಂದು ರಾಗಿ ಅದು ಬಾಕ್ಸಲ್ಲಿ ಇದೆಯಲ್ಲ ರಾಗಿನ, ಅದು ಟ್ಯಾಕ್ಟ್ರಲ್ಲಿ ಈ ಥರ ತುಂಬಿಕೊಡ್ತಾರೆ. ಹಾಗೆ ಮೇಲೆ ಇಡೋಕ್ಕೆ ಅಂದರೆ ಮೇಲಿದೆಯಲ್ಲ ಅದು ಟ್ಯಾಕ್ಟ್ರಲ್ಲಿ ಹೋದರೆ ಈಸಿಯಾಗಿ ತುಂಬ್ಕೋಬೋದು ಅಂದ್ಬಿಟ್ಟು ಟ್ಯಾಕ್ಟ್ರನ್ನ ತಂದಿದ್ದಾರೆ ನಮ್ಮ ಮಾವರು. ಇವಾಗ ಟ್ಯಾಕ್ಟ್ರಿಲಿ ತುಂಬಿಕೊಂಡು ಚೀಲದಲ್ಲಿ ತುಂಬ್ಕೋಬೋದು. ಅಂದರೆ ಡೈರೆಕ್ಟಾಗಿ ಮನೆಗೆ ತರ್ತೀವಿ, ಇಲ್ಲೇನು ಬೇಡ ಅಂದ್ಬಿಟ್ಟು ಸರ್ಕಲಲ್ಲಿ ಬಂದು ಇಳಿಸ್ತಾ ಇದ್ದಾರೆ ರಾಗಿ ಇದ್ರನ್ನ. ಅಂದರೆ ಮೇಲ್ಗಡೆ ಹೋಗಿ ಒಂದು ಟಾರ್ಪಲೆಲ್ಲ ಹಾಸ್ಕೊಂಡು ಅದನ್ನು ಇಳಿಸ್ಕೋಬೇಕು. ಒಂಚೂರು ಕೂಡ ರಾಗಿ ವೇಸ್ಟ್ ಆಗಿಲ್ಲ, ಅಷ್ಟು ನೀಟಾಗಿ ತಗೊಟ್ರು. ಮುಯ್ಯಾಳ್ಗಳಿಗೆ ಅದು ಕಣ ಹೋಗಿ ಕಣ ಬಳ್ದು ಅದು ಒಂದು 15 ದಿವಸದ ಕೆಲಸ ಆಗ್ತಿತ್ತು. ನೋಡಿ ಮುಕ್ಕಾಲು ಗಂಟೆಲಿ ಮುಗೀತು. ಈ ಥರ ರೈತರಿಗೆ ಎಷ್ಟೋ ಅನುಕೂಲ ಆಗುತ್ತೆ ಈ ಥರ ಮಿಷಿನ್ಗಳು ಬಂದು. ನೋಡಿ ರಾಗಿ ಎಷ್ಟು ಚೆನ್ನಾಗಿ ಅದು ಇದಾಗ್ತಿದೆ, ಒಂಚೂರು ವೇಸ್ಟ್ ಆಗಿಲ್ಲ. ಅದು ರಾಗಿ ವೇಸ್ಟಿಂಗ್ ಎಲ್ಲ ಅದರಲ್ಲೇ ಅಂದರೆ ಹೊಲದಲ್ಲೇ ಬಿದ್ದೋಯ್ತು. ರಾಗಿ ಮಾತ್ರ ಇದೆ, ಇನ್ನೂ ಹಸಿದೇ ಇದೆ ರಾಗಿ ಹುಲ್ಲು, ಅದನ್ನು ಒಣಗಿಸ್ಬೇಕು ನಾವು. ಇವಾಗ ಮನೆ ಹತ್ರನೇ ತಂದಿದ್ದಾರೆ. ಇವಾಗ ಇಳಿಸ್ಕೊಂಡು ಮನೆ ಹತ್ರ ರಾಗಿನ ಅಂದರೆ ಒಣಗಿಸ್ಬೇಕಲ್ಲ, ಇವಾಗ ಮನೆ ಹತ್ರನೇ ಟಾರ್ಪಲ್ ಹಾಕಿ ಫುಲ್ ಫ್ರೀ ಬಿಟ್ಟಿದ್ದೀವಿ. ಅಂದರೆ ಚೀಲದಲ್ಲೇ ತುಂಬಿಕ್ಬಿಟ್ರೆ ಅದು ಒಂಥರ ಬೂಸ್ ಬರೋ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ನಮ್ಮ ಮಾವವರೆಲ್ಲ ಚೀಲದಲ್ಲೆಲ್ಲ ತುಂಬ್ಕೊಂಡು ಕೊಡ್ತಾ ಇದ್ದಾರೆ. ನಮ್ಮ ಮನೆಯವರು ಬಂದು ಮನೆ ಹತ್ರ ಹಾಕ್ತಿದ್ದಾರೆ. ಅಂದರೆ ಕೆಳಗಡೆ ಟಾರ್ಪಲ್ ಹಾಕಿ ಎಲ್ಲ ರಾಗಿನ ಹಾಕ್ತಾ ಇದ್ದೀವಿ. ನೋಡಿ ಎಷ್ಟು ಚೀಲ ರಾಗಿ ಆಗ್ಬೋದು ನಮಗೆ, ನೀವೇ ಹೇಳಿ. ಅಂದರೆ ಇನ್ನೂ ಒಂದು 2 ಹೊಲ ಇದೆ, ಅದನ್ನು ಕುಯ್ಸ್ಬೇಕು. ಎಲ್ಲ ಕುಯ್ಸ್ಮೇಲೆ ಗೊತ್ತಾಗುತ್ತೆ. ನೋಡಿ ಇನ್ನೂ ಹಸಿದೇ ಇದೆ ರಾಗಿ, ಒಣಗಿಸ್ಬೇಕು ಚೆನ್ನಾಗಿ. ಒಣಗೋದಾದ್ಮೇಲೆ ಚೀಲದಲ್ಲಿ ತುಂಬಿ ಇಕ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಈ ಥರ ರಾಗಿ ಮಿಷಿನ್ ಉಪಯೋಗ ಇದೆ ಕಾಮೆಂಟ್ ಮಾಡಿ.